ಸುರಪುರ ನಗರದ ರಂಗಂಪೇಟೆಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಮೂವತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ನಡೆಸಲಾಗಿದೆ. ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ನಡೆದಂತಹ ಕಾರ್ಯಕ್ರಮದ ಆರಂಭದಲ್ಲಿ ವಿಶ್ವಗುರು ಬಸವಣ್ಣನವರ ಹಾಗೂ ಆ, ಸಹಕಾರಿ ಧುರೀಣ ಸಿದ್ದನಗೌಡ ಪಾಟೀಲ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಮಾಡುವ ಮೂಲಕ ಈ ಒಂದು ಮಹಾಸಭೆಗೆ ಚಾಲನೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ ಸಿ ಪಾಟೀಲ ಹಾಗೂ ಕಲಬುರಗಿ ಯಾದಗಿರಿ ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷ ಡಾಕ್ಟರ್ ಸುರೇಶ್ ಸಜ್ಜನ, ಇನ್ನು ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ವೀರೇಂದ್ರ ನಿಷ್ಠಿ ದೇಶಮುಖ ಹಾಗೂ ಇನ್ನು ನಿರ್ದೇಶಕರಾದಂತಹ ರವೀಂದ್ರ ಅಂಗಡಿ, ವಿಜಯಕುಮಾರ ಬಂಡೋಳಿ, ಮಲ್ಲಿಕಾರ್ಜುನ ಜಾಲಹಳ್ಳಿ, ವೀರಭದ್ರಪ್ಪ ಕೆಂಬಾವಿ, ಜಯಲಲಿತಾ ಪಾಟೀಲ, ನೀಲಮ್ಮ ಆರ್ ಕುಂಬಾರ, ಮಂಜುನಾಥ ಜಾಲಹಳ್ಳಿ, ಜೊತೆಗೆ ಕೃಷ್ಣಾರೆಡ್ಡಿ ಮುದನೂರ ಹಾಗೂ ವೀರೇಶ ಪಂಚಾಂಗಮಠ ಹಾಗೂ ಕಾನೂನು ಸಲಹೆಗಾರ ರಾಮನಗೌಡ ಸುಬೇದರ, ಇನ್ನು ನಾಮನಿರ್ದೇಶಿತ ಸದಸ್ಯರಾದ ವಿಶ್ವರಾಜ ಸತ್ಯಂಪೇಟೆ, ಪ್ರಕಾಶ್ ಎಸ್ ಅಂಗಡಿ, ಸಿದ್ದನಗೌಡ ಹೆಬ್ಬಾಳ, ಸಿದ್ದಲಿಂಗಯ್ಯ ಸ್ವಾಮಿ ಕಡ್ಲಪ್ಪನವರ ಮಠ, ಪ್ರಶಾಂತ ಹಿರೇಮಠ ಸೇರಿದಂತೆ ಇನ್ನು ಸುರಪುರ, ಕೆಂಬಾವಿ, ಹುಣಸಗಿ, ಕೊಡೆಕಲ್ ಹಾಗೂ ಕಕ್ಕೇರಿಯ ಉಪಸಮಿತಿಯ ಅಧ್ಯಕ್ಷರು ಹಾಗೂ ಆ, ಸದಸ್ಯರುಗಳು ಸೇರಿದಂತೆ ಇನ್ನು ನೂರಾರು ಸಂಖ್ಯೆಯ ಷೇರುದಾರರು ಕೂಡ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಎಚ್ ಸಿ ಪಾಟೀಲ ಈ ಒಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಬ್ಯಾಂಕಿಗೆ ಈಗ ಎಪ್ಪತ್ತೆರಡು ಲಕ್ಷದ ಆ, ನಾಲ್ಕು ಸಾವಿರದ ಎರಡ್ನೂರ ಮೂವತ್ತಾರು ರೂಪಾಯಿ ನಿವ್ವಳ ಲಾಭ ಬಂದಿದ್ದು, ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಅಂದ್ರೆ ಇಪ್ಪತ್ತೆರಡು ಲಕ್ಷದ ಮೂವತ್ತೊಂದು ಸಾವಿರ ಮೂರ್ನೂರ ಐವತ್ಮೂರು ರೂಪಾಯಿಗಳನ್ನ ಈಗ ಷೇರುದಾರರಿಗೆ ಡಿವಿಡೆಂಡ್ ರೂಪದಲ್ಲಿ ಹಂಚಲಾಗುವುದು ಎಂದು ತಿಳಿಸಿದರು.
ನೀಡಲು ಆಡಳಿತ ಮಂಡಳಿ ಸಭೆಯಲ್ಲಿ ಚರ್ಚಿಸಿ ನಿರ್ಣಯಿಸಲಾಗಿದೆ. ಕಟ್ಟುಬಾಕಿದಾರರ ಸದಸ್ಯರ ಗಮನಕ್ಕೆ: ಕಟ್ಟುಬಾಕಿದಾರರ ವಸತಿ ವಸೂಲಾತಿಗಾಗಿ ಕೋರ್ಟಿನಲ್ಲಿ ಕ್ರಿಮಿನಲ್ ದಾವೆ ಹೂಡಲಾಗಿದ್ದು, ಕೆಲವೊಂದು ಸದಸ್ಯರು ಮುಖ್ಯ ಕಚೇರಿಗೆ ಭೇಟಿ ಕೊಟ್ಟು ಕಾನೂನು ಸಲಹೆಗಾರರ ಮುಖಾಂತರ ಇತ್ಯರ್ಥ ಇತ್ಯರ್ಥಗೊಳಿಸಿಕೊಳ್ಳುತ್ತಿದ್ದಾರೆ. ಉಳಿದ ಸಾಲಗಾರರ ಸದಸ್ಯರ ದಾವೆ ಕೋರ್ಟಿನಲ್ಲಿ ಚಾಲ್ತಿಯಲ್ಲಿರುತ್ತದೆ. ಕೆಲವೊಬ್ಬ ಕಟ್ಟುಬಾಕಿದಾರರ ವಸೂಲಾತಿಗಾಗಿ ಸಹಾಯಕ ನಿಬಂಧಕರ.